ಮೊನ್ನೆ ತಾನೇ ಈ ನೆಲದ ಈ ಮಣ್ಣಿನ ಒಬ್ಬ ಮಹಾನ್ ನಾಯಕರನ್ನು ನಾವು ಕಳ್ಕೊಂಡು ಇಡೀ ರಾಷ್ಟ್ರ ನಾಯಕರಾಗಿದ್ದಂಥ ಮಾನ್ಯ ಎಸ್ ಎಂ ಕೃಷ್ಣ ಅವ್ರನ್ನ ನಾವು ಕಳ್ಕೊಂಡು ಎಸ್ ಎಂ ಕೃಷ್ಣಾಜಿಯವರ ಒಂದು ಅಂತ್ಯ ಸಂಸ್ಕಾರ ಮುಗಿಯೋ ಆಸ್ಪಾಸ್ನ ಹೊತ್ತಿಗೇ ಇನ್ನೊಂದು ಕೆಟ್ಟ ಸುದ್ದಿ ನಮಗೆ ಬಂತು ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ನಾಯಕರಾಗಿದ್ದಂಥ ಲಿಂಗೇಗೌಡರ ಸಾವಿನ ಸುದ್ದಿ ಲಿಂಗೇಗೌಡರು ಒಬ್ಬ ಅಬಕಾರಿ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕೆಲಸಕ್ಕೆ ಸೇರಿಕೊಂಡು ತಮಗೆಲ್ಕ ಗೊತ್ತು ಅಬಕಾರಿ ಇಲಾಖೆ ಅಂತಂದರೆ ಒಂದು ಲಾಭದಾಯಕವಾದಂಥ ಹುದ್ದೆ ಅಂತಲೇ ಪರಿಭಾವಿಸ್ತಾರೆ ಎಲ್ಲರೂ ಕೂಡ ಆದರೆ ಅಪ್ಪಟ ರೈತ ಕುಟುಂಬದಿಂದ ಹೋಗಿದ್ದಂಥ ಲಿಂಗೇಗೌಡರು ಅಲ್ಲಿನ ಅವ್ಯವಸ್ಥೆ ಭ್ರಷ್ಟಾಚಾರವನ್ನು ವಿರೋಧಿಸಿ ಅವೃತ್ತಿಗೆ ರಾಜೀನಾಮೆ ಕೊಟ್ಟು ಕೊಟ್ಟು ಚಳುವಳಿಯ ಜನಪರವಾಗಿ ಏನಾದರೂ ಕೆಲಸ ಮಾಡಬೇಕು ನಾನು ಅಂತ ಪಣ ತೊಟ್ಟಿಗೆ ಬಂದಂಥ ಒಬ್ಬ ಮಹಾನ್ ಹೋರಾಟಗಾರರು ಲಿಂಗೇಗೌಡರು ನಂತರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ರಾಜ್ಯ ಮಟ್ಟದಲ್ಲಿ ಉಪಾಧ್ಯಕ್ಷರಾಗಿ ಅವರು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಂಥವ್ರು ಏನೇ ಎಂಬತ್ತರ ದಶಕದಲ್ಲಿ ಅಸರು ಟವಲ್ಲು ಒಂದು ಬೆಚ್ಚಿಸ್ತಿತ್ತು ಸರ್ಕಾರಿ ಕಚೇರಿಗಳನ್ನು ಸರ್ಕಾರವನ್ನು ಅದೇ ಪ್ರಮಾಣದಲ್ಲಿ ಇವರು ಹೋರಾಟವನ್ನು ಭಾಳ ತೀವ್ರಗೊಳಿಸಿದ್ರು ಲಿಂಗೇಗೌಡರು ಆ ಒಂದು ಹಳದಿಯ ಟಿ ಶರ್ಟು ಸರ್ಕಾರಿ ಕಚೇರಿಗೆ ಹೋದರೆ ಎಲ್ಲ ಸ್ತಬ್ಧ ಆಗ್ತಿದ್ರು ಅಂಥ ಒಂದು ಒಳ್ಳೆ ದೃಢಕಾಯ ಶರೀರದ ಜೊತೆಗೆ ಆ ಆತ್ಮಸ್ಥೈರ್ಯ ಮತ್ತು ಆ ಒಂದು ವಾಗ್ಜರಿ ಆ ಧೈರ್ಯ ಎಲ್ಲವೂ ಕೂಡ ಮೆಚ್ಚಬೇಕಾದಂಥದ್ದು ಲಿಂಗೇಗೌಡರು ಇವತ್ತು ಅವರು ಒಂದು ಹೋರಾಟದಲ್ಲೇ ಭಾಗವಹಿಸೋಕ್ಕೋಗಿ ಗುಜರಾತ್ನಲ್ಲಿ ಅಪಘಾತಕ್ಕೀಡಾಗಿ ಸಾವಾಗಿದ್ದಾರೆ ನಿಜವಾಗಲೂ ಈ ಜಿಲ್ಲೆ ಒಬ್ಬ ಮತ್ತೊಬ್ಬ ಹೋರಾಟಗಾರನ ಕಳ್ಕೊಂಡಿದೆ ನಿಜವಾಗ್ಲೂ ಲಿಂಗೇಗೌಡರು ಈ ರೀತಿ ಸಾವು ನಪ್ಪಾರ್ದಿತ್ತು ಭಾಳ ನೋವು ತರ್ ನೋವು ತರ್ತಿದೆ ಲಿಂಗೇಗೌಡರ ಸುತ್ತಮುತ್ತಲಿನ ಪಕ್ಷದ ಎಲ್ಲ ಅವರ ಆತ್ಮೀಯರು ಪರಿವಾರ ಅವರ ಕುಟುಂಬ ವರ್ಗಕ್ಕೆ ನಿಜವಾಗ್ಲೂ ಈ ಒಂದು ದುಃಖವನ್ನು ಬಳಸ್ಕೊಳ್ತಕ್ಕಂಥ ಶಕ್ತಿಯನ್ನು ಪ್ರಕೃತಿಯೇ ಕಾ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ ಲಿಂಗೇಗೌಡರಂಥ ಹೋರಾಟಗಾರರು ಮತ್ತೆ ಮತ್ತೆ ಈ ಮಣ್ಣಲ್ಲಿ ಹುಟ್ಟಿ ಬರಬೇಕು ನಮಸ್ಕಾರ ನಾನು ಲಿಂಗೇಗೌಡ ಎಸ್ ಎಚ್ ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಇವತ್ತು ನಾವೀಗ ಸೂರತ್ನ ಹೊರವಲಯದಲ್ಲಿದ್ದೀವಿ ಸೂರತ್ನಿಂದ ಅಹಮದಾಬಾದ್ ಕಡೆಗೆ ನಾವೆಲ್ಲ ಸೇರಿ ಪಾದಯಾತ್ರೆ ಮಾಡ್ತಾಯಿದ್ದೀವಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಟಿ ಶರ್ಟನ್ನು ಸೇವ್ ಉಮನ್ ಅಂತ ಅನ್ನುವಂಥ ಒಂದು ಆಗ್ರಹವನ್ನು ಇಟ್ಕೊಂಡು ಮುಸಾ ಶರೀಫ್ ಅವರು ಮುಸಾ ಶರೀಫ್ ಅವರು ನೌಫುಲ್ ಮತ್ತು ಬಾಲಕೃಷ್ಣ ಹಾಗೆ ಇದರೆಲ್ಲರ ಇದರೆಲ್ಲ ಪಾದಯಾತ್ರೆಯ ಹಿಂದಿನ ಒಂದು ಚಾಲಕ ಶಕ್ತಿಯಾಗಿ ನಮ್ಮ ಪ್ರವೀಣ್ ಪೆರೇರ ನಾವಿಷ್ಟು ಜನ ಇದ್ದೀವಿ ನಮ್ಮ ವಾಹನ ಮುಂದೆ ಇದೆ ಮೂಸಾ ಶರೀಫ್ ಅವರು ಮತ್ತು ಈ ತಂಡ ಪ್ರವೀಣ್ ಅವರ ಹಿನ್ನೆಲೆಯ ಬೆಂಬಲದೊಂದಿಗೆ ಮಂಗಳೂರಿನಿಂದ ದೆಹಲಿವರೆಗೆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ನೇರವಾಗಿ ಪ್ರಧಾನಮಂತ್ರಿಗಳಿಗೇ ಒಂದು ಆಗ್ರಹ ಪತ್ರವನ್ನು ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಿರುವಾಗೆ ಇಡೀ ದೇಶದಾದ್ಯಂತ ಅತ್ಯಾಚಾರಗಳಾಗ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ ಅಂದರೆ ಒಂದು ರೀತಿಯಲ್ಲಿ ಅತ್ಯಾಚಾರ ವ್ಯಾಪಕ ಆಗ್ಬಿಟ್ಟಿದೆ ಇದಕ್ಕೆ ಕಾರಣ ಕಾನೂನಿನ ಭಯ ಇಲ್ಲದ ಕಾಮಕರುಗಳು ಏನನ್ನಾದರೂ ಮಾಡಿ ಲೆಕ್ಕಿಸ್ಕೊಳ್ಬೋದು ಅಂತಹ ಅನ್ನುವಂಥ ಒಂದು ಹುಂಬುತನದ ಕಾರಣಕ್ಕಾಗಿ ಹೆಣ್ಣು ಮಕ್ಕಳುಗಳನ್ನ ಸಿಕ್ಕ ಸಿಕ್ಕ ಕಡೆ ರೇಪ್ ಮಾಡುವಂಥದ್ದು ನಡೀತಾ ಇದೆ ಇದೆಲ್ಲ ಕೊನೆಗಾಣಬೇಕು ಕೊನೆಗಾಣದಕ್ಕೆ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಈ ಅತ್ಯಾಚಾರ ಪ್ರಕರಣಗಳನ್ನು ಸರಿಯಾದ ರೀತಿಯಲ್ಲಿ ತನಿಖೆಗೊಳಪಡಿಸಬೇಕು ಮತ್ತೆ ನ್ಯಾಯಾಲಯಗಳಲ್ಲಿ ಕಾಲಮಿತಿಯನ್ನು ಹಾಕೊಂಡು ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ನಾವು ಕರಿತೀವಿ ಆ ರೀತಿನಲ್ಲಿ ವಿಚಾರಣೆಯನ್ನು ಮುಗಿಸಿ ಅತ್ಯಾಚಾರಿಗಳಿಗೆ ಸೂಕ್ತ ಶಿಕ್ಷೆ ಅತ್ಯಾಚಾರ ಮಾಡಿದ್ದಾರೆ ಎಂದಾದರೆ ಖಂಡಿತವಾಗಿಯೂ ಒಂದು ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಹಾಗಾಗಿ ಅತ್ಯಾಚಾರ ಮಾಡೋದಕ್ಕೆ ಮುಂದಾಗುವಂಥವರು ಭಯ ಪಡಬೇಕು ಆ ಥರದ ಒಂದು ವಾತಾವರಣವನ್ನು ನಿರ್ಮಿಸಬೇಕು ಅಂತ ಅನ್ನುವಂಥ ಆಗ್ರಹವನ್ನು ಮಾಡೋದಕ್ಕೆ ದೆಹಲಿ ಕಡೆಗೆ ನಮ್ಮ ಸ್ನೇಹಿತರು ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿದ್ವಿ ಈಗ ನಿರ್ಭಯ ಅತ್ಯಾಚಾರ ಪ್ರಕರಣ ದೆಹಲಿಯಲ್ಲಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಒಂದು ದೊಡ್ಡ ಕೂಗೆ ಕೂಗೆದೇಳ್ತು ಆ ಕಾರಣಕ್ಕೆ ನಿರ್ಭಯ ನಿಯಮಾವಳಿಗಳು ಅಂತಲೇ ಮಾಡಿ ಈ ಬಸ್ಗಳಲ್ಲಿ ಅಲಾರಂ ಕೊಡುವಂಥದ್ದು ಅವರಿಗೆ ಎಲ್ಲ ಎಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಅದನ್ನು ಗಮನಕ್ಕೆ ತರೋದಕ್ಕೆ ಬೇಕಾಗಿರುವಂಥ ಎಲ್ಲ ಮಾನದಂಡಗಳನ್ನು ಕ್ರಮಗಳನ್ನು ಅನುಸರಿಸೋದಕ್ಕೆ ಬೇಕಾಗಿರುವಂಥದ್ದೆಲ್ಲ ಮಾಡಿದೀವಿ ಸರ್ಕಾರ ಅಂತ ಹೇಳ್ತಾ ಇದ್ರು ಕೂಡ ಅತ್ಯಾಚಾರಗಳು ನಡೀತಾನೇ ಇದ್ದಾವೆ ಯಾಕೆಂದರೆ ಸರ್ಕಾರಗಳು ಕೇವಲ ಜನಗಳ ಕಣ್ಣೊರೆಸುವಂಥ ಕೆಲಸವನ್ನು ಮಾಡೋದಷ್ಟೇ ಅಲ್ಲ ನಿಜವಾಗಿಯೂ ಅತ್ಯಾಚಾರಿಗಳನ್ನು ಶಿಕ್ಷೆಗೊಳಪಡಿಸ್ತೀವಿ ನಾವು ಅದಕ್ಕೆ ಯಾ ಅವನು ಯಾವುದೇ ನೀವು ನೋಡಿರ್ಬೋದು ಉನ್ನಾವ್ ಅಂತ ಅನ್ನುವಂಥ ಕಡೆಯಲ್ಲಿ ಉತ್ತರ ಪ್ರದೇಶದ ಉನ್ನಾವ್ನಲ್ಲಿ ಆದಂಥ ಅತ್ಯಾಚಾರ ಅತ್ಯಾಚಾರಿಗಳು ಯಾವ ರೀತಿಯಲ್ಲಿ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಗಳನ್ನು ಮತ್ತು ಅವರ ಕುಟುಂಬವನ್ನು ಯಾವ ರೀತಿ ಅಕ್ಷರ ಸಹ ಭೇಟಿ ಆಡಿದ್ರು ಅಂತ ಅನ್ನುವಂಥದ್ದನ್ನು ನಾವು ನೋಡ್ಕೊಂಡಿದ್ದೀವಿ ಎಲ್ಲ ಯಾಕೆ ಆಗ್ತಾ ಇದೆ ಅಂತಂದರೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂಥ ತನಿಖಾ ಸಂಸ್ಥೆಗಳು ಅದು ಪೊಲೀಸರಿರ್ಬೋದು ಬೇರೆ ಯಾವುದೇ ತನಿಖಾ ಸಂಸ್ಥೆಗಳು ಎಸ್ ಐ ಟಿಗಳಿರ್ಬೋದು ತನಿಖೆಯನ್ನು ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಹೊಂದದೇ ಇರುವಂಥದ್ದು ಹಾಗಾಗಿ ಇದೆಲ್ಲವನ್ನು ಕೊನೆಗಾಣಿಸಬೇಕು ಅನ್ನುವಂಥ ಕಾರಣಕ್ಕೆ ಒಂದು ಸಾತ್ವಿಕ ಮಾರ್ಗದಲ್ಲಿ ಗಾಂಧಿ ಮಾರ್ಗದಲ್ಲಿ ನಾವು ಪಾದಯಾತ್ರೆಯನ್ನು ಮಾಡಿಕೊಂಡು ದೆಹಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೇ ಮನವಿ ಪತ್ರ ಕೊಡಬೇಕು ಅನ್ನುವಂಥ ಮೂಸಾ ಷರೀಫು ನೌಫುಲ್ಲು ಬಾಲಕೃಷ್ಣ ನಮ್ಮ ಸ್ನೇಹಿತರಾದಂಥ ಪ್ರವೀಣ್ ಸರೇರ ಇವರೆಲ್ಲ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಪ್ರಯತ್ನ ಶ್ಲಾಘನೀಯವಾದದ್ದು ಮತ್ತು ಒಂದು ರೀತಿಯಲ್ಲಿ ಚಾರಿತ್ರಿಕವಾದದ್ದು ಸುಮಾರು ಎಷ್ಟು ಸಾವಿರ ಕಿಲೋಮೀಟ್ರ್ ಆಗ್ತದೆ ಮಂಗಳೂರಿನಿಂದ ಕರ್ನಾಟಕ ರಾಜ್ಯದ ಮಂಗಳೂರಿನಿಂದ ದೆಹಲಿವರೆಗೆ ಸುಮಾರು ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್ಗಳಿಗೂ ಹೆಚ್ಚಿನ ಪಾದಯಾತ್ರೆ ಇದು ನಿಜಕ್ಕೂ ಇದೊಂದು ರೀತಿನಲ್ಲಿ ಸಾಹಸ ಸುಮಾರು ನೂರು ದಿನಗಳಿಗೂ ಕಾಲ ನೂರು ನೂರತ್ತು ದಿನಗಳ ಕಾಲ ನೂರಿಪ್ಪತ್ತು ದಿನಗಳ ಕಾಲ ನಡಿಬೇಕಾಗಿರುವಂಥ ಪಾದಯಾತ್ರೆ ನನ್ನ ಮನೆಯನ್ನು ಬಿಟ್ಟು ಈ ಒಂದು ಪ್ರತಿಕೂಲ ವಾತಾವರಣದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಅನ್ನುವಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ ಮತ್ತು ತ್ಯಾಗದ ಕೆಲಸ ಈ ಕೆಲಸಕ್ಕೆ ಮುಂದಾಗಿರುವಂಥ ಮಂಗಳೂರಿನ ಸ್ನೇಹಿತರು ಕೆ ಆರ್ ಎಸ್ ಪಕ್ಷದ ಕೆ ಆರ್ ಎಸ್ ಪಕ್ಷದವ್ರು ಇವರು ಕೂಡ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ ಅಕ್ಟೋಬರ್ ಹದಿನೇಳನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅಯ್ಯೋ ಇದು ದೊಡ್ಡ ಕೆಲಸ ಕಷ್ಟದ ಕೆಲಸ ಹಲವಾರು ಸವಾಲುಗಳನ್ನು ನೀವು ಎದುರಿಸಿ ನಿಲ್ಲಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಹೇಳಿದಾಗ ಇಲ್ಲ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿ ತಮ್ಮ ಇತಿಮಿತಿನಲ್ಲಿ ಅವರು ಹೊರಟಂತ ಸಂದರ್ಭದಲ್ಲಿ ಸಾಧ್ಯ ಆದರೆ ನಾವು ಮಧ್ಯದಲ್ಲಿ ಎಲ್ಲಾದರೂ ಒಂದು ದಿವಸ ಎರಡು ದಿವಸ ಬಂದು ನಿಮಿತ್ತರಲ್ಲಿ ಜಾಯ್ನ್ ಆಗಿ ನೀವು ಮಾಡ್ತಾ ಇರುವಂಥ ಈ ಪಾದಯಾತ್ರೆಗೆ ಒಂದು ಸಣ್ಣ ಬೆಂಬಲವನ್ನು ಸೂಚಿಸಬೇಕು ಅಂತ ಅನ್ನುವಂಥ ಆಸೆ ಇದೆ ಬರ್ತೀವಿ ಅಂತ ಅನ್ನುವಂಥ ಮಾತಾಡಿದ ಕಾರಣಕ್ಕಾಗಿ ನಾವು ಈ ಪಾದಯಾತ್ರೆಯಲ್ಲಿ ಇವತ್ತು ನಾನು ಭಾಗವಹಿಸಿದ್ದೀನಿ ಈ ಸಂದರ್ಭದಲ್ಲಿ ನಮ್ಮ ಮೂಸಾ ಷರೀಫು ನಫುಲ್ಲು ಬಾಲಕೃಷ್ಣ ನಮ್ಮ ಪ್ರವೀಣ್ ಸರ್ಯಾರ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಈಗ ಬಿಡು ತೆಗೆದುಕೊಂಡಿದ್ದಾರೆ ಪ್ರವೀಣ್ ಅವರು ಎಲ್ಲ ನಿಜವಾಗಿಯೂ ಒಂದು ರೀತಿಯಲ್ಲಿ ಇದನ್ನು ಒಂದು ರೀತಿಯಲ್ಲಿ ತಪಸ್ಸಿನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಇದಕ್ಕೆ ಒಂದು ರೀತಿಯಲ್ಲಿ ಮನಸ್ಸು ದೊಡ್ಡ ಮನಸ್ಥಿತಿ ಬೇಕು ದೀರ್ಘಕಾಲದ ಪಾದಯಾತ್ರೆ ಮಾಡುವಾಗ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಮಾಡುವಾಗ ಸಿಗುವಂಥ ಬೆಂಬಲಗಳೇನಿದೆ ಆ ರೀತಿಯ ಬೆಂಬಲ ಸಿಗೋದಿಲ್ಲ ಜನ ಕಡಿಮೆ ಇರ್ತೀವಿ ಅನಾರೋಗ್ಯ ಪೀಡಿತರಾಗ್ತೀವಿ ಬೇರೆ ಬೇರೆ ಆಹಾರ ಸಮಸ್ಯೆ ಬರುತ್ತೆ ವಸತಿ ಸಮಸ್ಯೆ ಬರುತ್ತೆ ಇಂಥ ಎಲ್ಲ ಸಮಸ್ಯೆಗಳ ಒತ್ತಡವನ್ನು ಸಹಿಸಿಕೊಂಡು ಮತ್ತೆ ಇನ್ನೂ ಸಾವಿರಾರು ಕಿಲೋಮೀಟ್ರ್ ದೂರ ಇದೆ ಅಂತ ಅನ್ನುವಾಗ ಒಂದು ರೀತಿಯಲ್ಲಿ ಆತಂಕ ಈ ಥರದ ಭಾವನೆಗಳೆಲ್ಲ ಮೂಡ್ತದೆ ಅದೆಲ್ಲವನ್ನು ಮೆಟ್ಟಿ ನಿಂತು ನಡ್ಕೊಂಡು ಬರೋದು ಸುಲಭದ ವಿಚಾರ ಅಲ್ಲ ಹಾಗಾಗಿ ಖಂಡಿತವಾಗಿಯೂ ಈ ಮೂಸರೀಫು ನೌಫುಲ್ಲು ಇವೆಲ್ಲ ಮಾಡ್ತಾ ಇರುವಂಥ ಈ ಪಾದಯಾತ್ರೆ ಏನಿದೆ ಈ ಪಾದಯಾತ್ರೆ ಖಂಡಿತವಾಗಿಯೂ ಇವರಿಗೆ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಒಳನೋಟವನ್ನು ಒಂದು ಸಮಸ್ಯೆಯನ್ನು ಗ್ರಹಿಸೋದಕ್ಕೆ ಬೇಕಾಗಿರುವಂಥ ಮನಸ್ಥಿತಿಯನ್ನು ಖಂಡಿತವಾಗಿ ಕೊಟ್ಟು ಈ ದೇಶದ ಸಮಸ್ಯೆಗಳೇನಿದ್ದಾವೆ ಈ ದೇಶದ ದೇಶದಲ್ಲಿನ ಸಮಾಜವನ್ನು ಒಂದು ರೀತಿಯಲ್ಲಿ ಕಿತ್ತು ತಂತಾಯಿ ಇರುವಂಥ ಹಲವಾರು ಸಮಸ್ಯೆಗಳೇನಿದ್ದಾವೆ ಈ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಇದಕ್ಕೆ ಯಾವುದು ಪರಿಹಾರ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ತಾರ್ಕಿಕತೆ ಕೂಡ ಖಂಡಿತವಾಗಿ ಈ ಪಾದಯಾತ್ರೆಯಿಂದ ಇವರಿಗೆ ದಕ್ಕುತ್ತೆ ಅಂತ ಅನ್ನುವಂಥದ್ದು ಹಲವಾರು ಪಾದಯಾತ್ರೆಗಳನ್ನು ಮಾಡಿರೋ ನನಗೆ ಅರ್ಥ ಆಗಿದೆ ಹಾಗಾಗಿ ನಾನು ಇವರನ್ನು ಈ ಸಂದರ್ಭದಲ್ಲಿ ತುಂಬ ಪ್ರೀತಿಯಿಂದ ಅಭಿಮಾನದಿಂದ ನಿಜವಾಗಿ ಅವ್ರು ಮಾಡ್ತಾ ಇರುವಂಥ ಕೆಲಸಕ್ಕೆ ಅಭಿಮಾನದಿಂದ ಅವರೆಲ್ಲರನ್ನ ಆಲಂಗಿಸ್ಕೊಳ್ತಾ ನಾವು ಈ ಪಾದಯಾತ್ರೆ ಯಶಸ್ಸಾಗಲಿ ಇದನ್ನು ರಾಜ್ಯದಾದ್ಯಂತ ಜನ ಇರುವಂಥ ಜನ ಗಮನಿಸ್ತಾ ಇರುವಂಥ ಜನ ಇದನ್ನು ಬೆಂಬಲಿಸಿ ಇದನ್ನು ಹೆಚ್ಚೆಚ್ಚು ಜನಗಳಿಗೆ ತಲುಪುವಂತೆ ಪ್ರಧಾನಮಂತ್ರಿಗಳಿಗೂ ಕೂಡ ಈ ಥರದ್ದೊಂದು ಒಂದು ಸಾತ್ವಿಕವಾದಂಥ ರೀತಿಯಲ್ಲಿ ಇದು ಇದು ಹೆಚ್ಚು ಜನಗಳನ್ನು ಸೇರಿಕೊಂಡು ನಾವು ದೊಂಬಿ ಎ ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯಲ್ಲಿ ಆತ್ಮ ನಿರೀಕ್ಷಣೆಯ ಮಾರ್ಗದಲ್ಲಿ ಮಾಡ್ತಾ ಇರುವಂಥ ಕೆಲಸ ಹಾಗಾಗಿ ಇದನ್ನು ಪ್ರಧಾನಮಂತ್ರಿಗಳಿಗೆ ಇದನ್ನು ತಲುಪಿಸಬೇಕು ತಲುಪಿಸಿ ಪ್ರಧಾನಮಂತ್ರಿಗಳು ಇದನ್ನು ಒಂದು ಗೌರವದಿಂದ ಸೌಜನ್ಯದಿಂದ ನೋಡಿ ಇದಕ್ಕೆ ಬೇಕಾಗಿರುವಂಥ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಪೂರಕವಾದಂಥ ಒಂದು ವಾತಾವರಣವನ್ನು ನಿರ್ಮಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಥ್ಯಾಂಕ್ ಯು